ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ವಾದಿನಂ ನರಂ ಮುಂಚಂತಿ ಪಾಪಾನಿ ದರಿದ್ರಮಿವ ಯೋಷಿತಾಃ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ವದೇತ್ ತಸ್ಯ ನಿಸ್ಸರತೆ ವಾಣಿ ಜುಹ್ವಕನ್ಯಾಪ್ರವಾಹವನ್ ವತ್. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ಧ್ವನಿಃ ವಿಶೋಭತೆ ಸ ವೈಕುಂಠವಾಟೋದ್ಘಾಟ ನಕ್ಷಮಃ ಅಂಥೇಳಿ ಶ್ರೀಮದ್ವಾದಿರಾಜ ಪುಣ್ಯಾತ್ಮರು ರಚನೆ ಮಾಡಿದಂತಹ ಹಯಗ್ರೀವ ಸಂಪದಾ ಸ್ತೋತ್ರ ಅಂಥೇಳಿ ಇಲ್ಲಿ ಹೇಳ್ತಾರೆ. ಏನಂತಂದ್ರೆ, ಯಾರು ಹಯಗ್ರೀವ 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 ಅಂತ ಹೇಳಿ ಭಕ್ತಿಯಿಂದ ಆತನ ಒಂದು ಸ್ಮರಣೆಯನ್ನು ಮಾಡ್ತಾರೆ, ಅವರು ಜನ್ಮ ಜನ್ಮಾಂತರಗಳಿಂದ ಕಟ್ಟಿಕೊಂಡು ಬಂದಂಥ ಪಾಪಗಳನ್ನು ಕಳ್ಕೊಳ್ತಾರೆ. ಅವರಿಗೆ ಇದ್ದಂಥ ದಾರಿದ್ರ್ಯ ದೂರವಾಗತೈತಿ. ಯಾರು ಆ ಹಯಗ್ರೀವನನ್ನು ಸ್ತುತಿ ಮಾಡ್ತಾರೆ ಅವರು ಸತ್ಯವಂತರಾಗಿ ಬಾಳ್ತಾರೆ. ಜಗನ್ಮಾತೆಯಾದಂತಹ ಸರಸ್ವತಿಯ ಕೃಪಾದೃಷ್ಟಿ ವಿಶೇಷವಾಗಿ ಆಗತೈತಿ. ಯಾರು ಹಯಗ್ರೀವ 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 ಅಂತ ಹೇಳ್ಕಾರ ಉಚ್ಚಾರ ಮಾಡ್ತಿರ್ತಾರೆ, ಅವರ ಭವಬಂಧನ ಅನ್ನುವುದು ಹರಿದು ಹೋಗಿ ವೈಕುಂಠದಲ್ಲಿ ಅಖಂಡವಾದಂತಹ ಸ್ಥಾನವನ್ನು ಪಡ್ಕೊಂಡು ಮುಕ್ತನಾಗತಾನ ಅಂಥೇಳಿ ಬಹಳ ಚಂದ ಹೇಳಿದರು. ಹಯಗ್ರೀವ ಅಂತಂದ್ರೆ ಕುದುರೆಯ ಮುಖವನ್ನು ಹೊಂದಿರುವಂತಹ ಮಹಾವಿಷ್ಣು, ಕುದುರೆಯ ರೂಪದಿಂದ ಇರುವಂತಹ ಮಹಾವಿಷ್ಣು ನಮ್ಮೆಲ್ಲರಿಗೂ ಸಹಿತ ಚೈತನ್ಯವನ್ನು, ನಮ್ಮೆಲ್ಲರಿಗೂ ಸಹಿತ ಶಕ್ತಿಯನ್ನು ತುಂಬುವ ದೇವತೆ ಅಂದ್ರೆ ಈ ಹಯಗ್ರೀವ.
ಯಾರು ಭಕ್ತಿಯಿಂದ ಹಯಗ್ರೀವನ ಸ್ಮರಣೆಯನ್ನು ಮಾಡ್ತಾರ ಅವರು ಮುಕ್ತರಾಗಿ ಹೋಗ್ತಾರ. ಇದರೊಳಗೆ ಯಾವ ಸಂಶಯನೂ ಇಲ್ಲ. ಮಹಾವಿಷ್ಣು ಅನೇಕ ರೂಪಗಳನ್ನು ಧಾರಣೆ ಮಾಡಿದ. ಅದರೊಳಗೆ ಈ ಹಯಗ್ರೀವ ಅನ್ನುವುದು ಸಹಿತ ಕುದುರೆಯ ಮುಖವನ್ನು ಹೊಂದಿರುವಂತಹ ಮಹಾವಿಷ್ಣು. ಅದಕ್ಕಾಗಿ ನಾವೆಲ್ಲರೂ ಸಹಿತ ಆ ಮಹಾವಿಷ್ಣುವಿನ ರೂಪವಾದಂಥ ಹಯಗ್ರೀವನನ್ನು ಸ್ಮರಿಸಿ ಮುಕ್ತಾತ್ಮರಾಗಬೇಕು. ಉಡುಪಿ ಒಳಗೆ ವಾದಿರಾಜರು ಹಯಗ್ರೀವನನ್ನು ವಿಶೇಷವಾಗಿ ಆರಾಧನೆ ಪೂಜೆ ಮಾಡ್ತಿದ್ರು. ಅವರ ಒಂದು ಪೂಜೆ ಮತ್ತು ಅವರ ಭಕ್ತಿಗೆ ಒಲಿದು ಬಂದಂಥ ಹಯಗ್ರೀವ ಕುದುರೆಯ ರೂಪದಿಂದ ಬಂದು ಅವರಿಗೆ ದರ್ಶನವನ್ನು ಕೊಟ್ಟು ಹೋಗುತ್ತಿದ್ದ. ಅದು ಯಾರಿಗೂ ಗೊತ್ತಾಗ್ತಿರ್ಕಿಲ್ಲ. ಪೂಜಾ ಮುಗಿದ ನಂತರ ಆ ಪೂಜ್ಯರು ವಾದಿರಾಜರು ಏನು ಮಾಡ್ತಿದ್ರಂದ್ರೆ ಕೆಲವು ತರಕಾರಿಗಳನ್ನು ಮತ್ತು ನೆನೆಸಿದಂತಹ ಕಡಲೆಯನ್ನು ಬೆಲ್ಲವನ್ನು ಒಂದು ತಟ್ಟೆ ಒಳಗೆ ಹಾಕಿ ಆ ತಟ್ಟೆಯನ್ನು ತಮ್ಮ ತಲೆ ಮೇಲೆ ಇಟ್ಕೊಂಡು ಹಯಗ್ರೀವನನ್ನು ಸ್ಮರಣೆ ಮಾಡ್ತಿದ್ರು. ಆ ಕುದುರೆ ರೂಪದ ಹಯಗ್ರೀವ ಏನು ಮಾಡ್ತಿದ್ದಂದ್ರೆ ತನ್ನ ಮುಂಗಾಲಿನ ಎರಡೂ ಮೊಣಕಾಲುಗಳನ್ನು ವಾದಿರಾಜರ ಹೆಗಲ ಮೇಲೆ ಊರಿ ಅವ್ರ ತಲೆ ಮೇಲೆ ಇದ್ದಂಥ ತಟ್ಟೆಯಲ್ಲಿದ್ದ ಎಲ್ಲ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗುತ್ತಿತ್ತದು. ಇದನ್ನು ನೋಡಿದಂತಹ ಕೆಲವು ಜನ ಏನು ಮಾಡ್ತಾರಂದ್ರೆ ಆ ಒಂದು ಹಯಗ್ರೀವನಿಗಾಗಿ ಏನು ಕೆಲವೊಂದು ತರಕಾರಿಯನ್ನು, ನೆನೆಗಡ್ಲೆಯನ್ನು, ಬೆಲ್ಲವನ್ನು ಕೂಡಿಸಿ ವಾದಿರಾಜರು ಇಟ್ಟಿದ್ರು, ಅದರೊಳಗೆ ವಿಷವನ್ನು ಬೆರೆಸ್ತಾರೆ. ಆ ಒಂದು ಕುದುರೆಗೆ ಪ್ರಸಾದಕ್ಕಂತ ಇಟ್ಟಿದ್ರೊಳಗೆ ಆ ಪ್ರಸಾದವನ್ನು ಕುದುರೆ ರೂಪದ ಹಯಗ್ರೀವ ಸ್ವೀಕಾರ ಮಾಡಿ ಅದು ತೊಂದರೆಗೊಳಗಾಗ್ತೈತಿ. ಆವಾಗ ಅದನ್ನು ನೋಡಿದಂಥ ವಾದಿರಾಜರು ಬಹಳ ಖಿನ್ನ ಮನಸ್ಕರರಾಗಿ ತಮ್ಮ ಶಕ್ತಿಯನ್ನಲ್ಲಿ ತೋರಿಸ್ತಾರೆ. ಆವಾಗ ಆ ಉಡುಪಿ ಹತ್ತಿರ ಬರುವಂಥ ಮಠ ಅನ್ನುವಂಥ ಒಂದು ಹಳ್ಳಿಯ ಜನ ಅವರು ಕ್ಷಮಾ ಬೇಡ್ತಾರೆ, ನಾವು ತಪ್ಪು ಮಾಡಿದ್ದೀವಿ, ನಾವು ಬದುಕಲಿಕ್ಕೆ ಸಾಧ್ಯವಿಲ್ಲ, ಮಹಾವಿಷ್ಣುವಿನ ರೂಪವಾದಂಥ ಈ ಒಂದು ಕುದುರೆಗೆ ನಾವು ವಿಷಪ್ರಾಶನವನ್ನು ಮಾಡಿಸಿದ್ದೀವಿ ಅಂಥೇಳಿ. ಆವಾಗ ಮತ್ತು ಅವ್ರ ಮೇಲೆ ಕರುಣೆಯನ್ನು ತೋರಿ ಆ ಕುದುರೆ ತಿಂದು ಬಿಟ್ಟಂತಹ ತರಕಾರಿಯ ತುಂಡುಗಳನ್ನು ಅವರಿಗೆ ಕೊಟ್ಟು, ಇದನ್ನು ನಿಮ್ಮ ಹೊಲದೊಳಗೆ ಒಯ್ದು ಚೆಲ್ರಿ, ಇದರಿಂದ ಹುಟ್ಟುವಂಥ ಗುಳ್ಳ ಅಂದ್ರೆ ಬದನೆ, ಅವುಗಳನ್ನು ಪ್ರತಿ ವರ್ಷವೂ ಸಹಿತ ನೀವು ತಪ್ಪದ ಕೃಷ್ಣ ಭಗವಂತನಿಗೆ ಅರ್ಪಣೆ ಮಾಡಿರಿ, ಆವಾಗ ನಿಮಗೆ ಹತ್ತಿದಂತಹ ಹಯಗ್ರೀವ ಶಾಪದಿಂದ ನೀವು ಮುಕ್ತರಾಗ್ತೀರಿ ಅಂತ ಹೇಳ್ತಾರೆ ಅವ್ರು. ಆವಾಗ ಆ ಕುದುರೆ ತಿಂದು ಬಿಟ್ಟಂತಹ ಪ್ರಸಾದವನ್ನು ಆ ಮಠ ಅನ್ನುವಂಥ ಹಳ್ಳಿಯ ಜನ ತಮ್ಮ ಹೊಲದಲ್ಲಿ ಚೆಲ್ಲಿದಾಗ ಅಲ್ಲಿ ಬದನೆ ಗಿಡ ಹುಟ್ಟಿದವು. ಹಸುರು ಬಣ್ಣದ ಬದನೆ ಗಿಡ ಕಾಯಾದವು. ಅದನ್ನು ಮಟ್ಟಗುಳ್ಳ ಮಟ್ಟಗುಳ್ಳ ಅಂಥೇಳಿ ಇವತ್ತಿನ ಮಟ್ಟನೂ ಸಹಿತ ಉಡುಪಿ ಒಳಗೆ ಪ್ರಸಿದ್ಧಿ. ಆ ಒಂದು ಮಟ್ಟಗುಳ್ಳವನ್ನು ಕೃಷ್ಣ ಭಗವಂತನಿಗೆ ಇವತ್ತಿನ ಮಠನೂ ಸಹಿತ ಅರ್ಪಣೆ ಮಾಡ್ತಾರೆ. ಅದಕ್ಕಾಗಿ ಹಯಗ್ರೀವ ಅಂತಂದ್ರೆ ಕುದುರೆಯ ರೂಪದಿಂದ ಇರುವಂತಹ ಆ ವಿಷ್ಣು ಭಗವಂತ. ಸಿದ್ಧಾರೂಢ ಮಹಾಸ್ವಾಮಿಗಳ ಒಂದು ಚರಿತ್ರದೊಳಗೆ ಹೇಳ್ತಾರೆ ಏನಂತಂದ್ರೆ, ಚಿಕ್ಕ ವಯಸ್ಸಿನಲ್ಲಿ ಘನಾಮಹಿಮೆಯ ತೋರುತ್ತಲಿ ಬೆಳೆದ, ಚಿಕ್ಕ ಪಾತ್ರೆಯ ಒಡೆದು ಎಳ್ಳಿನ ರಾಶಿ ತೋರಿಸಿದ, ಅತ್ತರೆಯಾಟಕ್ಕೆ ಎಮ್ಮೆ ಅಡ್ಡಬರಿ ಸತ್ತು ಹೋಗಲೆಂದ, ಬಿಕ್ಕಿ ಬಿಕ್ಕಿ ದುಃಖಿಸುವ ತಾಯಿಗಾಗಿ ಮತ್ತೆ ಜೀವ ನೀಡಿದ, ಸತ್ತ ಎಮ್ಮೆಯ ಬದುಕಿಸಿದ, ವರಾಗುರುವಿನ ಶೋಧ ಮಾಡಲು ಹಿಡಿದು ಹೊರಟ ದಾರಿ, ಹಿರಿಯರೆನಿಸಿದ ಸೋಮ ಭೀಮರು ತಿರುಗಿದ ಬಹುಬಾರಿ, ಶರೀರಕ್ಕೆ ಎಷ್ಟೇ ಕಷ್ಟ ಬಂದರೂ ಬಿಡಲಿಲ್ಲ ತನ್ನ ಗುರಿ, ಪರಮಸದ್ಗುರು ಗಜದಂಡಯೋಗಿಯ ಕಂಡನಾಥ ಹೋಗಿ ಅಲ್ಲಿ ವಿನಯದಿಂದ ಬಾಗಿ ಅಂಥೇಳಿ ಸಿದ್ಧಾರೂಢಪ್ಪನ ಬಗ್ಗೆ ಹೇಳ್ತಾರೆ. ಸಿದ್ಧಾರೂಢರು ಅನೇಕ ದಿವಸ ಸಣ್ಣವರಿದ್ದಾಗನ ಗುರುವಿನ ಶೋಧನೆಯನ್ನು ಮಾಡಿದರು. ಕಡೀಕ ರಾಯಚೂರು ಹತ್ರ ಬರುವಂಥ ಅಮರೇಶ್ವರ ದೇವರ ಭೂಪುರ, ಅಲ್ಲಿ ಗಜದಂಡ ಮಹಾಸ್ವಾಮಿಗಳಿಗೆ ಶರಣಾದರು. ತ್ರಿಕರಣಪೂರ್ವಕವಾದಂತಹ ಚತುರ್ವಿಧ ಸೇವೆಗಳನ್ನು ಅಲ್ಲಿ ಮನಮುಟ್ಟಿ ಸದ್ಗುರುವಿಗೆ ಸಲ್ಲಿಸಿದರು ಬಾಲಕ ಸಿದ್ಧಾರೂಢರು. ಮೇಲು ಕೀಳೆಂಬ ಭೇದವಿಲ್ಲದೆ ಎಲ್ಲ ಸೇವೆಗೈದ, ಶಾಲೆ ಕಲಿಯದೆ ವೇದಶಾಸ್ತ್ರವ ಕೇಳಿ ನಿಪುಣನಾದ, ಮೇಲಾಗಿ ಸುಬ್ಬಯ್ಯ ಶಾಸ್ತ್ರಿಗಳಿಗೆ ಸರಿಯಾಗಿ ಉತ್ತರ ನೀಡಿದ. ಕಾಲ ಕಳೆಯದೆ ಗುರುವಿನಾಜ್ಞೆಯಂತೆ ದೇಶ ಸಂಚಾರಿಯಾದ, ಜಗದ ಉದ್ಧಾರಕ ನಡೆದ ಅಂತ ಹೇಳ್ತಾರೆ. ಗುರು ಸೇವೆಯನ್ನು ಗುರುಗಳ ಆಶ್ರಮದಲ್ಲಿ ಮುಖ್ಯವಾಗಿ ಸಿದ್ಧಾರೂಢರು ಏನು ಮಾಡ್ತಿದ್ರಂದ್ರೆ, ಆ ಗುರುಗಳು ಹತ್ತುವಂತಹ ಕುದುರೆಯ ಚಾಕ್ರಿಯನ್ನು ಮಾಡ್ತಿದ್ರು ಅವರು. ಕುದುರೆ ಮೈ ತಿಕ್ಕೋದು, ಕುದುರೆಗೆ ನಾಲು ಬಡಿಸೋದು, ಕುದುರೆಗೆ ಹುಲ್ಲು ಹಾಕೋದು, ಅದಲ್ದ ಕುದುರೆಯ ಲದ್ದಿಯನ್ನು ಬೆಳೆಯೋದು. ಗುರುಗಳು ಎಲ್ಲರ ಹೊಂಟ್ರಪ್ಪ ಅಂದ್ರೆ ಆ ಕುದುರೆನೆಲ್ಲ ತಯಾರು ಮಾಡೋದು. ಗುರುಗಳು ಎಲ್ಲೋ ಹೋಗಿ ಬಂದ್ರಪ್ಪ ಅಂದ್ರೆ ಮತ್ತು ಆ ಕುದುರೆ ಮೇಲಿದ್ದಂಥ ಎಲ್ಲ ಸರಂಜಾಮುಗಳನ್ನು ತೆಗೆದಿಟ್ಟು ಮತ್ತು ಆ ಕುದುರೆಗೆ ಮೈ ತಿಕ್ಕೋದು, ಹಿಂಗೆ ವಿಶೇಷವಾದಂತಹ ಸೇವಾ ಮಾಡ್ತಿದ್ರು. ಆ ಒಂದು ಕುದುರೆಯ ಸೇವೆಯನ್ನು ಮಾಡೋ ಸಮಯದೊಳಗೆ ಬಾಲಕ ಸಿದ್ಧಾರೂಢರ ಮನುಷ್ಯನೊಳಗೆ ಅಂತಿದ್ರಂತ, ನಾನು ಕುದುರೆಯ ಸೇವೆಯನ್ನಲ್ಲ, ಸಾಕ್ಷಾತ್ ಮಹಾವಿಷ್ಣು ಹಯಗ್ರೀವನ ಸೇವೆಯನ್ನು ನಾ ಇಲ್ಲಿ ಮಾಡಾಕತ್ತೇನಿ ಅಂತ ಹೇಳಿ ಸಿದ್ಧಾರೂಢರು ಸಣ್ಣವರಿದ್ದರು ಸಹಿತ ಮನುಷ್ಯನೊಳಗೆ ಆನಂದ ಪಡ್ತಿದ್ರಂತ ನೋಡ್ರಿ. ಒಂದು ಮಾತಿದ್ರೊಳಗೆ ತಿಳ್ಕೊಳ್ಳೋ ಅಂಥದ್ದು ಏನಂದ್ರೆ, ನಾವು ಯಾವ ಕೆಲಸ ಮಾಡ್ತಿರ್ತೇವೋ ಅದರೊಳಗೆ ನಾವು ಆನಂದವನ್ನು ಪಡೋದು ಒಂದನೇದ್ದು. ಎರಡನೇದಪ್ಪ ಅಂತಂದ್ರೆ, ನಾವು ಏನು ಕೆಲಸ ಮಾಡ್ತಿರ್ತೀವಿ ಆ ಕೆಲಸದೊಳಗನ ಶ್ರೇಷ್ಠತೆಯನ್ನು ಹುಡುಕೋದ್ರಿ. ಬೇಕಾದ ಕೆಲಸ ಇರಲಿ ಅದು.
ಕುದುರೆ ಲದ್ದಿ ಬಳದ್ರೂ ಸಹಿತ ನಾ ಹಯಗ್ರೀವನ ಸೇವೆಯನ್ನು ಮಾಡಿದೆನಂತ ಹೇಳ್ಕಾರ ಹೆಂಗೆ ನಿಶ್ಚಿಂತರಾಗಿ ನಿಷ್ಕಾಮ ಭಕ್ತಿಯನ್ನು ಮಾಡಿ ಸದ್ಗುರುವಿನ ಕೃಪೆಗೆ ಸಿದ್ಧಾರೂಢರ ಪಾತ್ರರಾದರು ತಿಳ್ಕೊಳ್ಳುವಂಥ ಮಾತು. ಹಂಗೆ ಆ ಒಂದು ಹಯಗ್ರೀವನ ಸೇವೆಯನ್ನು ನಾ ಮಾಡಾಕತ್ತೀನಿ, ಮತ್ತೇನೂ ಇಲ್ಲ ಅಂಥೇಳಿ ಗುರುವಿನ ಒಂದು ಸ್ಥಾನದಲ್ಲಿ ತಮಗೆ ದೊರೆತಂತಹ ಒಂದು ಸೇವೆಯಿಂದ ಸಂತೃಪ್ತರಾಗಿ ಬದುಕಿದಂತಹ ಪುಣ್ಯಾತ್ಮರು ಬಾಲಕ ಸಿದ್ಧಾರೂಢರು. ಅಲ್ಲಿಂದ ಮತ್ತೆ ಕೆಲವು ಲೀಲೆಗಳಾಗತ್ತವು. ಸುಭಾಷಾಸ್ತ್ರಿ ಅನ್ನುವಂತಹ ಪ್ರಕಾಂಡ ಪಂಡಿತರನ್ನು ವಾದದೊಳಗೆ ಸಿದ್ಧಾರೂಢರು ಸೋಲಿಸ್ತಾರೆ. ಶಿಷ್ಯನ ಒಂದು ಹಿರಿಮೆಯನ್ನು ಜ್ಞಾನವನ್ನು ಕಂಡಂತಹ ಗಜದಂಡ ಮಹಾಸ್ವಾಮಿಗಳು ಸಂತೋಷಭರಿತರಾಗಿ, ನೀ ಸಿದ್ಧನಲ್ಲಪ್ಪ ಸಿದ್ಧಾರೂಢ ಅಂತ ಹೇಳ್ಕಾರ ಅವರಿಗೆ ಆಶೀರ್ವಾದವನ್ನು ಮಾಡಿ ಕಳಿಸ್ತಾರೆ. ಅವರು ಹೋಗೋ ಸಮಯದೊಳಗೆ ಅವರು ಏನು ಆ ಗುರುವಿನ ಕುದುರೆಯ ಚಾಕ್ರಿ ಮಾಡಿರ್ತಾರ, ಆ ಕುದುರೆ ಕಣ್ಣೊಳಗೆ ನೀರು ಹೋಗುತ್ತಿತ್ತಂತ ನೋಡ್ರಿ. ಪ್ರತಿಯೊಂದು ಜೀವರಾಶಿಯ ಅಂತರಂಗದಲ್ಲಿಯೂ ಇರುವಂಥ ಆತ್ಮವಂದ, ನಿಮ್ಮೊಳಗೆ ನನ್ನೊಳಗೆ, ಒಂದು ಕ್ರಿಮಿಕೀಟದೊಳಗೆ, ಪಶು ಪಕ್ಷಿ ಒಳಗೆ, ಪ್ರತಿಯೊಂದು ಪ್ರಾಣಿ ಒಳಗೂ ಸಹಿತ ಇರುವಂತಹ ಆತ್ಮ ಒಂದೇ ಐತಿ. ಇಷ್ಟು ಮಾತ್ರ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಳೋದು. ಅದನ್ನು ಸೂಕ್ಷ್ಮವಾಗಿ ಗಮನಿಸಿದಂತಹ ಸಿದ್ಧಾರೂಢರು ಕುದುರೆಯ ಮೈ ತಿಕ್ಕೋ ಅಂತ ಹೇಳ್ತಾರೆ. ಏನಂದ್ರೆ, ಹಯಗ್ರೀವ ರಾಜ, ದುಃಖವನ್ನು ಪಡಬೇಡ, ನಿನ್ನ ಬಿಟ್ಟು ನಾ ಇಲ್ಲ, ನನ್ನ ಬಿಟ್ಟು ನೀ ಇಲ್ಲ, ನಂದು ನಿಂದು ಮತ್ತೆ ಭೇಟಿ ಆಗತೈತಿ ಅಂತ ಹೇಳಿ ಸಿದ್ಧಾರೂಢರ ಆಶೀರ್ವಾದ ಮಾಡಿ ಬಂದಿದ್ರಂತ ನೋಡ್ರಿ ಕುದುರೆಗೆ. ಎಂತೆಂತಹ ವಿಷಯಗಳು! ಆ ಗುರುವಿನ ಕೃಪಾದೃಷ್ಟಿ ನಮಗೆಲ್ಲ ಭಾಳ ಐತ್ರಿ. ಅದಕ್ಕೆ ಈ ವಿಷಯಗಳು ಬೆಳಕಿಗೆ ಬರಾಕತ್ತಾವ ಸಿದ್ಧಾರೂಢಪ್ಪನ ಒಂದು ಮಹಿಮೆಗಳಂಥೇಳಿ ನಾವು ಹೆಮ್ಮೆಯನ್ನು ಪಟ್ಕೊಳ್ಬೇಕು. ಮುಂದೆ ಸಿದ್ಧಾರೂಢಪ್ಪಗಳು ಎಷ್ಟೋ ವರ್ಷ ಸಂಚಾರ ಮಾಡಿ ಹೊಳ್ಳಿ ಹುಬ್ಬಳ್ಳಿಗೆ ಬಂದರು. ಹುಬ್ಬಳ್ಳಿಗೆ ಬಂದ ನಂತರ ಮಠ ನಿರ್ಮಾಣ ಆತು. ಮಠದ ಭಕ್ತರೆಲ್ಲರೂ ಸಹಿತ ವಿಶೇಷವಾದಂತಹ ಸೇವೆಯನ್ನು ಸಿದ್ಧಾರೂಢ ಅಪ್ಪಗಳದು ಮಾಡ್ತಿದ್ರು. ವಿಶೇಷವಾಗಿ ದೀವಟೆ ಗಂಗಾಧರನವರು, ಗಂಗಾಧರಪ್ಪ ದೀವಟೆ ಅನ್ನುವಂಥವರು ಒಂದು ಟಾಂಗಾ ಕೊಡಿಸಿದ್ರು ಸಿದ್ಧಾರೂಢರಿಗೆ. ಟಾಂಗಾ ಅನ್ನುವಂಥಾರ ಸಾರೋಟ್ ಅಂತಲೂ ಕರೀತಾರೆ. ಮತ್ತು ಆ ಟಾಂಗಾಕ ಒಂದು ಸುಂದರವಾದಂಥ ಬಿಳಿ ಕುದುರೆ ಇತ್ತು. ಬಸಲಿಂಗಮ್ಮ ಸಾನಿಕೊಪ್ಪವರು ನನಗೆ ಮ್ಯಾಲಿಂದ ಮ್ಯಾಲೆ ಈ ವಿಷಯ ಹೇಳ್ತಿದ್ರು ಅವರು. ಏನಂತಂದ್ರೆ, ಆ ದಿವಟೆ ಗಂಗಾಧರಪ್ಪನವರು ಕೊಡಿಸಿದಂಥ ಟಾಂಗಾದ ಕುದುರೆ ಎಷ್ಟು ಶಾಣೆ ಇತ್ತಪ್ಪ ಅಂದ್ರೆ ಮನುಷ್ಯರು ಸಹಿತ ಅಷ್ಟು ಶಾಣ್ಯರು ಅದಾರು ಇಲ್ಲೋ ಅಂತ ಅನಿಸ್ತಿತ್ತಂತ ನೋಡ್ರಿ. ಒಂದೊಂದು ಸಾರಿ ಕುದುರೆ ಇದನ್ನು ಟಾಂಗಾ ಓಡ್ಸೋ ಇದ್ದಿದ್ದಿಲ್ಲಂದ್ರೆ ಆ ಟಾಂಗಾನ ಕಟ್ಟಿ ಕೈ ಬಿಟ್ಟು ಬಿಟ್ರೆ ಸಿದ್ಧಾರೂಢರನ್ನ ಅದ್ರೊಳಗೆ ಕುಂಡ್ರಿಸಿ ತಾನ ಯಾರ ಮನೆಗೆ ಹೋಗ್ಬೇಕೋ ಸಿದ್ಧಾರೂಢರ ಮನುಷ್ಯನಾಗಿತ್ತೋ ಅಲ್ಲಿ ಹೋಗಿ ನಿಂದಿರ್ತಿತ್ತಂತ ನೋಡ್ರಿ. ಅದು ಟಾಂಗಾ ಓಡ್ಸವ ಇದ್ರೂ ಸಹಿತ ಟಾಂಗಾದವ ಏನೂ ಮಾಡೋದು ಬೇಕಾಗಿಲ್ಲ, ಸಿದ್ಧಾರೂಢ ಮಹಾರಾಜ್ ಕಿ ಜೈ ಅಂದುಬಿಟ್ರೆ ಸಾಕು, ತಾನ ಕುದುರೆ ಓಡಿ ಹೋಗಿ ಯಾರ ಮನೆಗೆ ಸಿದ್ಧಾರೂಢಪ್ಪಂದ ಸೇವಾ ಐತಿ, ಪಾದ ಪೂಜಾ ಐತಿ, ಅಲ್ಲಿ ಹೋಗಿ ನಿಂದಿರ್ಬೇಕದು. ಅಷ್ಟು ಒಂದು ಸಂಜ್ಞೆ, ಆತ್ಮದ ಒಂದು ಬಲ ಆ ಕುದುರೆಗಿತ್ತು. ಮತ್ತು ಯಾರಾದರೂ ದೂರಿನಿಂದ ಭಕ್ತರು ಬರಾಕತ್ತಿದ್ರಂದ್ರೆ ಎದುರಿಗೆ ಅವ್ರಿಗೆ ಒಂದು ವೇಳೆ ಸಿದ್ಧಾರೂಢ ಮಹಾಸ್ವಾಮಿಗಳಿಗೆ ನಮಸ್ಕಾರ ಮಾಡ್ಬೇಕನ್ನೋ ಭಾವನೆ ಹುಟ್ಟಿತ್ತಂದ್ರೆ ಅಂಥವ್ರನ್ನ ಗುರುತು ಹಿಡಿದ ಕುದುರೆ ಅವ್ರ ಮುಂದೆ ಬಂದು ಟಾಂಗ ನಿಂತು ಬಿಡ್ತಿತ್ತಂತರ. ಹಿಂದೆ ಕೊಂಡಿರ್ತಿದ್ರು ಸಿದ್ಧಾರೂಢರು, ಕಾಲು ಬಿಟ್ಕೊಂಡು ಅವರ ಒಂದು ಕಾಲಿಗೆ ನಮಸ್ಕಾರ ಮಾಡಿ ಭಕ್ತರ ಯೋಗಕ್ಷೇಮ ವಿಚಾರ ಮುಗೀತಂತದಕ್ಕೆ ಹೆಂಗೆ ಗೊತ್ತಾಕೈತೋ ಏನೋ ತಾನ ಅದು ಮುಗಿದ್ಕೂಡ್ಲೆ ಮತ್ತೆ ಹೊಂಟು ಬಿಡ್ತಿತ್ತಂತ. ಸ್ವತಃ ನಾನು ನೋಡಿದೇನಪ್ಪ, ಎಷ್ಟೋ ಸಾರಿ ಇಟ್ಕಿಯಿಂದ ಬರುವಾಗ ಸಿದ್ಧಾರೂಢಪ್ಪಗಳು ಟಾಂಗಾ ಎದುರಿಗೆ ಬರ್ತಿತ್ತು. ಯಪ್ಪ ಹೊಂಟೆರಿ, ನಾನು ಮಟ್ಟಕ್ಕೆ ಬರಾಕತ್ತೇನಿ, ನಿಮ್ಮ ಪಾದಕ್ಕಷ್ಟು ನಮಸ್ಕಾರ ಮಾಡ್ತಿದ್ನಂತ. ಬರೀ ಮನುಷ್ಯನ್ಯಾಗ ಬಂದ್ರೆ ಕುದುರೆ ಇವ್ರ ಹಂತಕ್ಕೆ ಬಂದು ನಿಂತಿತ್ತಂತ. ಹಿಂದೆ ಹೋಗಿ ಸಿದ್ಧಾರೂಢಪ್ಪಗಳ ಪಾದಕ್ಕೆ ನಮಸ್ಕಾರ ಮಾಡಿ, ಯಪ್ಪ ನೀವು ಪಾದ ಪೂಜಾ ಮುಗಿಸ್ಕೊಂಡು ಬರ್ರಿ, ನಾವು ಮಠದಾಗ ಹೋಗಿ ಉಳಿತೀವಿ ಅಂತ ಎಷ್ಟೋ ಸಾರಿ ಇವರೇ ಹೇಳಿದ್ರಂತ. ಹಿಂಗೆ ಹೇಳ್ತಿದ್ರು ಅವ್ರು ಬಸಲಿಂಗಮ್ಮನವ್ರು. ಹಿಂಗೆ ಸಿದ್ಧಾರೂಢರ ಒಂದು ಸಂಘ ಹೆಂಗಿತ್ತು, ಸಿದ್ಧಾರೂಢರದ ಒಂದು ಎಷ್ಟೊಂದು ವಿಶೇಷವಾದಂಥ ಒಂದು ಸಹವಾಸದ ಶ್ರೇಷ್ಠತೆ ಇತ್ತಂತ ಇದ್ರ ಮೇಲೆ ನಾವು ತಿಳ್ಕೊಳ್ಬೋದು. ಎಷ್ಟು ಪ್ರೀತಿ ಮಾಡ್ತಿದ್ರು ಸಿದ್ಧಾರೂಢರ ಕುದುರೆಯನ್ನಂತಂದ್ರೆ, ಹಯಗ್ರೀವ ರಾಜ ಹಿಂದಿನ ಜನ್ಮದೊಳಗೂ ಕುದುರೆನ ಆಗಿದ್ದಿ, ಇದೂ ಜನ್ಮದೊಳಗೆ ಕುದುರೆಯಾಗಿ ಬಂದು ಒಂದು ಜನ್ಮದೊಳಗೆ ನನ್ನ ಕಡೆಯಿಂದ ಸೇವಾ ಮಾಡಿಸ್ಕೊಂಡು ಈ ಜನ್ಮದೊಳಗೆ ನನ್ನ ಸೇವಾ ಮಾಡಕ್ಕೆ ಬಂದಿದ್ದಿ, ಹೊಟ್ಟೆ ತುಂಬ ತಿನ್ನಮ್ಮ ತಿನ್ನಪ್ಪ ಅಂಥೇಳಿ ಸ್ವತಃ ತಾವ ಮುಟ್ಗಿ ಮುಟ್ಗಿ ನೆನಗಡ್ಲಿಯನ್ನು ಕೈಯಾಗ ಹಿಡ್ಕೊಂಡಕ್ಕಾರ ಆ ಕುದುರೆಗೆ ತಿನ್ನಿಸ್ತಿದ್ರಂತ ನೋಡ್ರಿ. ಮತ್ತು ಆ ಕುದುರೆ ತಿಂತಪ್ಪ ಅಂದ್ರೆ ಅಷ್ಟು ಆನಂದ ಪಡ್ತಿತ್ತಂತ, ಅದರ ಮುಖದ ಲಕ್ಷಣ ಬದಲಿ ಆಗ್ತಿತ್ತಂತ. ಹಸಿರು ಹುಲ್ಲ ತಾಮ ತಗೊಂಡು ಬಂದು ಕರ್ಕಿ, ಹಯಗ್ರೀವ ರಾಜ ಸ್ವೀಕಾರ ಮಾಡಪ್ಪ, ನೀನು ಜನ್ಮ ಜನ್ಮಾಂತರದ ಪುಣ್ಯವನ್ನು ಕಟ್ಕೊಂಡು ಬಂದಿ ಅಂತ ಹೇಳಿಕಾರ ಆ ಕುದುರೆಗೆ ತಿನ್ನಿಸಿ ಅದರ ಬೆನ್ನ ಮೇಲೆ ಕೈ ಆಡಿಸ್ತಿದ್ರಂತ. ಇಷ್ಟೊಂದು ಸಾತ್ವಿಕ ಸ್ವಭಾವ ಆ ಕುದುರೆಗೆ ಬಂತು. ಯಾಕೆ ಬಂತಪ್ಪ ಅಂದ್ರೆ ಪೂರ್ವ ಜನ್ಮದ ಸಂಸ್ಕಾರ ಇತ್ತು. ಯಾಕೆ ಬಂತಪ್ಪ ಅಂತಂದ್ರೆ ಗುರುವಿನ ಒಂದು ಸಂಪರ್ಕ ಕುದುರೆಗೆ ಹೋದ ಜನ್ಮದೊಳಗೆ ಸಿಕ್ಕಿತ್ತು. ಹಂಗೆ ಅದು ಎಷ್ಟು ಪುಣ್ಯ ಮಾಡಿರ್ಬೇಕಂತ ಗುರುಗಳಾದಂತಹ ಗಜದಂಡ ಮಹಾಸ್ವಾಮಿಗಳ ಸೇವೆಯನ್ನು ಮಾಡೈತಿ. ಗಜದಂಡ ಮಹಾಸ್ವಾಮಿಗಳ ಶಿಷ್ಯರಾದಂತಹ ಸದ್ಗುರು ಸಿದ್ಧಾರೂಢರ ಸೇವೆಯನ್ನು ಮಾಡಕ್ಕೆ ಮತ್ತೆ ಜನ್ಮವನ್ನು ತಾಳೆ ಬಂದೈತಿ. ಅದಕ್ಕೆ ನಾವೆಲ್ಲ ಏನು ದಿನನಿತ್ಯವೂ ಸಹಿತ ಸದ್ಗುರುನಾಥನ ಚಿಂತನೆಯನ್ನು ಮಾಡಕತ್ತೀವಲ್ಲ, ನಾವು ಸಹಿತ ಯಾವುದೋ ಜನ್ಮದೊಳಗೆ ಆ ಸಿದ್ಧಾರೂಢಪ್ಪನ ಸೇವಾ ಅರ್ಧಾಕ ಬಿಟ್ಟು ಬಂದೆವು ನಾವು. ಅದಕ್ಕೆ ಮತ್ತೆ ಈ ಜನ್ಮ ಬಂದೈತಿ. ಸಿದ್ಧಾರೂಢಪ್ಪ ಹೆಂಗೆ ಆ ಕುದುರೆಗೆ ಹಯಗ್ರೀವ ರಾಜ ಅಂಥೇಳಿ ನೆನಗಡಲೆಯನ್ನು ಕರ್ಕಿ ಹುಲ್ಲನ್ನು ತಿನ್ನಿಸಿ ಅದನ್ನು ಉದ್ಧಾರ ಮಾಡಿದ ಹಂಗೆ ನಮ್ಮನ್ನೂ ಸಹಿತ ಸದ್ಗುರುನಾಥ ಪ್ರಸಾದವನ್ನು ನೀಡಿ ಅನುಗ್ರಹಿಸಿ ನಮ್ಮನ್ನು ಉದ್ಧಾರ ಮಾಡಲಿ ಅಂಥೇಳಿ ಅವನ ಶ್ರೀಚರಣಕ್ಕೆ ಬೇಡಿ ಇವತ್ತಿನ ಮಾತಿಗೆ ವಿರಾಮ ಕೊಡ್ತೇನೆ.